Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಸೂರ್ಯ ಮತ್ತೆ ಮೀನಾ ಅಂಗಡಿಲಿ ಇರ್ತಾರೆ, ಒಡವೆ ಅಂಗಡಿಲಿ. ಅಲ್ಲಿರೋ ಸ್ಟಾಫ್ ಏಯ್ ಎದಳ್ರೋ ಮೇಲೆ ಫಸ್ಟು ಅಂತಂತ ಅವರಿಗೆ ಜಬರಿಸ್ತಾ ಇರ್ತಾರೆ. ಯಾಕೆ ಏನಾಯ್ತು ಅಂತ ಕೇಳಿದಾಗ, ಏನ್ರಿ ನಮ್ಮನ್ನ ಯಾಮರ್ಸ್ಬೇಕು ಅಂತ ಅನ್ಕೊಂಡಿದ್ದೀರಾ, ನಕಲಿ ಒಡವೆ ತಗೊಂಬಂದು ಒಡವೆ ತಗೊಂಡೋಗ್ಬೇಕು ಅನ್ಕೊಂಡಿದ್ದೀರಾ, ಕಳ್ರ ನೀವು ಅಂತಂತ ಜಬರಿಸ್ತಾ ಇರ್ತಾರೆ. ಏನಾಗಿದೆ ಇಲ್ಲಿ ಮೀನಾ, ಯಾಕೆ ಹಿಂಗೆ ಮಾತಾಡ್ತಾ ಇದಾರೆ ಅಂತ ಅಂದಾಗ, ನನಗೂ ಗೊತ್ತಾಗ್ತಾ ಇಲ್ಲ ರೀ, ಏನಾಯ್ತು ಸರ್ ಅಂತ ಕೇಳಿದಾಗ, ನಕಲಿ ಒಡವೆ ತಗೊಂಬಂದಿದ್ದೀರಾ ನೀವು ಅಂತ ಹೇಳ್ತಾರೆ. ಒಡವೆನ ಇಲ್ಲೇ ತಗೊಂಡೋಗಿರೋದು, ಇಲ್ಲಿಂದಾನೇ ಮತ್ತೆ ಮನೆಗೆ ಹೋಗಿ ವಾಪಸ್ ಇಲ್ಲಿಗೆ ತಗೊಂಬಂದಿರೋದು, ನಮ್ಗೆ ಮೋಸ ಮಾಡ್ತೀರಾ ಅಂತಂದಾಗ, ಇಲ್ಲ ಕಣಮ್ಮ ಅಂತ ಅಂತಾರೆ. ನಕಲಿ ಒಡವೆ ತಗೊಂಬಂದು ನೀವು ಮೋಸ ಮಾಡ್ತಾ ಇರೋದು, ನಮಗೆ ಮೋಸ ಮಾಡ್ಬಿಟ್ರಿ ನೀವು ಅಂತ ಬಾಯಿ ಬಂದಂಗೆ ಬೈತಾ ಇರ್ತಾರೆ. ಸೂರ್ಯನ್ಗೆ ಕೋಪ ಬಂದ್ಬಿಡುತ್ತೆ. ಸೂರ್ಯ ಕೋಪ ಮಾಡ್ಕೊಂಡು ಅವ್ರ ಮೇಲೆ ಕೈ ಮಾಡಕ್ ಹೋಗ್ತಾರೆ. ಅವಾಗ ಮೀನಾ ತಡೆದ್ಬಿಟ್ಟು ಸುಮ್ನಿರ್ರಿ ಅಂತ ಅಂದಾದ್ಮೇಲೆ, ಇವ್ರನ್ನೆಲ್ಲ ಹೀಗೆ ಬಿಡ್ಬಾರ್ದು, ಪೊಲೀಸಿಗೆ ಫೋನ್ ಮಾಡೋ ಅಂತ ಅಲ್ಲಿರೋ ಸ್ಟಾಫ್ ಎಲ್ಲ ಹೇಳ್ತಾರೆ. ಏನ್ ಏನ್ ಪೊಲೀಸಿಗೆ ಫೋನ್ ಮಾಡ್ತೀಯಾ, ಮಾಡು ಅಂತ ಅಂದ್ಬಿಡ್ತಾನೆ. ಆಗ ಅಲ್ಲಿಗೆ ಓನರ್ ಬರ್ತಾನೆ. ಏನಾಯ್ತಪ್ಪ ಅಂತಂತ ಸ್ಟಾಫ್ನ ಕೇಳಿದಾಗ, ಇಲ್ಲ ಇವರು ನಕಲಿ ಒಡವೆ ತಗೊಂಬಂದು ಏಮರ್ಸ್ತಿದ್ದಾರೆ ಅಂತಂದಾಗ, ಏನ್ ಮೀನಾ ಏನಿದು ಅಂತ ಹೇಳ್ತಾರೆ. ಅವಾಗ ಇವ್ರು ಗೊತ್ತಾ ಸರ್ ನಿಮಗೆ ಅಂತಂದಾಗ, ಏ ನನಗೆ ತುಂಬಾ ಪರಿಚಯ ಇರೋರು, ದಿನ ನಮಗೆ ಹೂ ತಂದು ಕೊಡೋದು ಇವರೇಯಾ ಅಂತ ಹೇಳ್ತಾರೆ. ಆಗ ಓನರು ಎಲ್ಲೋ ಏನೋ ಎಡ್ವರ್ಟ್ ಆಗಿದೆ, ಯೋಚನೆ ಮಾಡ್ರಿ ಅಂತಂದಾಗ ಸೂರ್ಯ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಹೇಗಾಗಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್, ನಮಗೆ ತುಂಬಾ ಭಯ ಆಗ್ತಾ ಇದೆ ಅಂತ ಅಂತಾಳೆ ಮೀನಾ. ನೋಡಮ್ಮ ಯೋಚನೆ ಮಾಡು ಅಂತಂದು ಪೊಲೀಸ್ ಫೋನ್ ಮಾಡ್ತೀನಿ ಅಂತ ಅವ್ರು ಹೇಳ್ತಾ ಇರುವಾಗ, ಏ ಸುಮ್ಮನೆ ಇರೋ ಅವೆಲ್ಲ ಬೇಡ ಅಂತಂತಾರೆ. ಅವಾಗ ಅವರು ಒಡವೆ ಅಂಗಡಿಯಿಂದ ಹೊರಡ್ತಾ ಇರುವಾಗ ಅಪ್ಪಂಗೆ ಫೋನ್ ಮಾಡಕ್ಕೆ ಅಂತ ಸೂರ್ಯ ಹೋಗ್ತಾನೆ. ಅವಾಗ ಮೀನಾ ಯಾರಿಗೆ ಫೋನ್ ಮಾಡ್ತಿದ್ದೀರಾ ಅಂತಂದಾಗ, ಅಪ್ಪು ಫೋನ್ ಮಾಡ್ತಿದ್ದೀನಿ, ಸಕ್ರೆನ ಕೇಳಿ ಏನಿದು ಅಂತಂದಾಗ, ನಾವೇ ಮನೆಗೆ ಹೋಗ್ತಿದ್ದೀವಿ ತಾನೇ, ಅಲ್ಲೇ ಹೋಗಿ ಹೇಳೋಣ ಬನ್ನಿ ಅಂತ ಅಂತ ಮನೆಗೆ ಹೊರಡ್ತಾರೆ. ಕಾರಲ್ಲಿ ಬರ್ತಾ ಇರುವಾಗ ಒಂದ್ ಸ್ವಲ್ಪ ದೂರ ನಿಲ್ಸ್ಬಿಟ್ಟು, ಹಿಂಗ್ ಹೋಗ್ ಮನೆಗೆ ನೀನು, ನಾನು ಬರಲ್ಲ ಅಂತ ಹೇಳ್ತಾನೆ. ನಾವಿಬ್ರು ತಾನೇ ಹೋಗ್ಬೇಕಾಗಿರೋದು, ನೀವ್ ಯಾಕೆ ಬರಲ್ಲ ಅಂತಂದಾಗ, ಇದಕ್ಕೆಲ್ಲ ಕಾರಣ ಮನೋಜ್. ವಿಷಯ ಏನು ಅಂತ ತಿಳಿದೇನೆ ಅವರೇ ಕಾರಣ ಅಂತ ಹೇಗೆ ಹೇಳ್ತೀರಾ ಅಂತಂದಾಗ, ಮೀನಾ ನಿನಗೆ ಸುಮ್ನೆ ಗೊತ್ತಿಲ್ಲ, ಸುಮ್ನೆ ಇರಮ್ಮ, ಇದೆಲ್ಲ ಬುದ್ಧಿ ಅವಂದಯ ಅಂತ ಹೇಳ್ತಾನೆ. ಅವರೇ ಕಾರಣ ಆಗುತ್ತೆ, ಚೈನೆಲ್ಲ ಇದ್ದಿದ್ದು ಅತ್ತೆ ಹತ್ರ ಅಲ್ವಾ ಅಂತಂದಾಗ, ಅಯ್ಯಮ್ಮ ಏನ್ ಸುಮ್ನೆ ಇರುತ್ತಾ, ಅವನಿಗೆ ಬೇಕು ಅಂದ್ರೆ ಕೊಟ್ಬಿಡಲ್ವಾ ಅಂತ ಹೇಳಿ, ಅವನಿಗಿದೆ ಮನೇಲಿ ಅಂತಂದಾಗ, ಈ ಜಗಳ ಏನು ಬೇಡ ರೀ, ಫಸ್ಟ್ ಮನೇಲಿ ಏನ್ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ, ಅದನ್ನ ಫಸ್ಟ್ ತಿಳ್ಕೊಳೋಣ. ಮನೇಲಿ ಬೇರೆ ಅಜ್ಜಿ ಬರ್ತಾ ಇದ್ದಾರೆ, ಅವ್ರನ್ನ ಖುಷಿಯಿಂದ ನೋಡ್ಕೋಬೇಕು ಅನ್ನೋದು ನಮ್ಮ ಕರ್ತವ್ಯ. ಇವಾಗ ಏನು ಇದನ್ನ ಕೇಳೋದ್ ಬೇಡ, ಒಂದೆರಡು ದಿನ ಆದ್ಮೇಲೆ ಕೇಳೋಣ, ಅಜ್ಜಿ ಬಂದು ಖುಷಿಯಿಂದ ಇರ್ಲಿ ಒಂದ್ ಸ್ವಲ್ಪ ದಿನ, ಅವ್ರು ಹೋದ್ಮೇಲೆ ಕೇಳೋಣ, ಅಕಸ್ಮಾತ್ ಅವ್ರು ಇದ್ದಾಗ ಕೇಳಿದ್ರೆ ಮಾವನ್ಗೆ ಬೇಜಾರಾಗಲ್ವಾ ಅಂತಾಳೆ. ಈ ವಿಷಯದ ಬಗ್ಗೆ ಯಾರ ಹತ್ರನೂ ಕೇಳಕ್ ಹೋಗಲ್ಲ, ಮಾತಾಡಕ್ ಹೋಗಲ್ಲ ಅಂತ ನನಗೆ ಮಾತು ಕೊಡ್ರಿ ಅಂತ ಅಂತಾಳೆ. ಇದಕ್ಕೆಲ್ಲ ಏನಕ್ಕೆ ಮಾತು ಕೊಡ್ಬೇಕು ಅಂತಂದಾಗ ಆಣೆನೆ ಮಾಡಿಸ್ಕೊಂಡ್ಬಿಡ್ತಾಳೆ ಮೀನಾ. ಮನೇಲಿ ಬರ್ತಡೆಗೆ ಅಂತ ಫುಲ್ ಎಲ್ಲರೂ ಅರೇಂಜ್ಮೆಂಟ್ ಮಾಡ್ತಾ ಇರ್ತಾರೆ. ಅವಾಗ ರಂಗನಾಥ್ ತುಂಬಾ ಚೆನ್ನಾಗಿ ಮಾಡ್ಬೇಕನ್ನೋ, ಅಮ್ಮ ಬಂದ ತಕ್ಷಣ ಫುಲ್ ಖುಷಿ ಆಗ್ಬೇಕು ಅಂತಂದಾಗ ರವಿ ಎಲ್ಲ ನಾನು ನೋಡ್ಕೊಂತೀನಪ್ಪ, ನಾನೆಲ್ಲ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ಅಲ್ಲಿಗೆ ಶಾಂತಿ ಬಂದ್ಬಿಟ್ಟು, ಏನ್ ಮದ್ವೆ ನಡೀತಾ ಇದೆಯಾ ಇಷ್ಟೊಂದೆಲ್ಲ ಮಾಡಕ್ಕೆ, ಬರ್ತಡೆ ಅಲ್ವಾ ಅಂತಾಳೆ. ಆಗ ಶ್ರುತಿ, ಅಜ್ಜಿ ಬರ್ತಾ ಇದ್ದಾರೆ ಅಂತ ಎಷ್ಟು ಖುಷಿ ಅಲ್ವಾ ನಿಮ್ಗೆ ಮಾವ, ಏನ್ ಕೈ ಕಾಲೆಲ್ಲ ಎಲ್ಲಿ ಫುಲ್ ಜೋಶ್ ಅಲ್ವಾ ನಿಮ್ಗೆ ಅಂತ ಹೇಳಿದಾಗ, ಅಮ್ಮ ಬರ್ತಾ ಇದ್ದಾರಲ್ವಾ, ಇರದೇ ಇರುತ್ತಾ ಅಂತ ಹೇಳ್ತಾನೆ ರಂಗನಾಥ. ಆವಾಗ ಶಾಂತಿನೋ ಅವ್ರ ಅಮ್ಮ ಬರೋದಕ್ಕೆ ಫುಲ್ ಎನರ್ಜಿ ಆಗಿದ್ದಾರೆ ಅವರು ಅಂತ ಹೇಳ್ತಾನೆ. ಹೌದು, ಮತ್ತೆ ನಿನ್ನಂತವ್ರು ಇದ್ರ ಮನೇಲಿ ಎಂತ ಎನರ್ಜಿ ಇರುತ್ತೆ ಅಂತ ಹೇಳ್ತಾನೆ. ಏನ್ ಹೇಳ್ತಿದ್ಯಾ ಅಂತಂತ ಅಂತಾಳೆ. ಆಗ ಮನೋಜ್, ನಾಳೆ ಇರೋ ಬರ್ಡೇಗೆ ಇವತ್ತೇನಕ್ಕೆ ಎಲ್ಲದು ಪ್ರಿಪೇರ್ ಮಾಡ್ತಾ ಇರೋದು ಅಂತ ಅಂದಾಗ, ನಮ್ ಸಂತೋಷ ಕಣ, ನಿಂದೇನೋ ನೀನ್ ಕೇಳಿದ್ವಾ, ಸುಮ್ನೆ ಇರೋ. ಆಗ ಮನೋಜ್ ತಪ್ಪಿಸ್ಕೊಳಕ್ಕೆ ಅಂತ ಹೋಗ್ತಾನೆ. ಇದೆಲ್ಲ ನನ್ಗೆಲ್ಲಿ ಬರುತ್ತೆ, ಇದೆಲ್ಲ ರವಿಗೆ ಸರಿ ಅಂತ ಹೇಳಿದಾಗ, ಈ ನಿಂತ್ಕೊಳ್ಳೋ ಸಾಕು ಅಂತಾನೆ. ರೋಹಿಣಿನ ಕರೆದ್ಬಿಟ್ಟು, ರೋಹಿಣಿ ಶ್ರುತಿಗೆ ಹೆಲ್ಪ್ ಮಾಡಮ್ಮ ಅಂತಂತ ಇಬ್ರು ಹೆಲ್ಪ್ ಮಾಡ್ತಾ ಇರ್ತಾರೆ. ಆವಾಗ ಶಾಂತಿ, ಇವರಿಬ್ರು ಎಲ್ಲೋಗಿದ್ದಾರೋ ಏನೋ, ಊರ್ ಸುತ್ತಕ್ ಹೋಗಿದ್ದಾರೆ ಅಂತ ಅಂತಾಳೆ. ಅವಾಗ ರಂಗನಾಥ, ಅವ್ರು ಬರೋ ಟೈಮಲ್ಲಿ ಬರ್ತಾರೆ, ನೀನ್ ಸುಮ್ನೆ. ಈ ಕಡೆ ಶಾಂತಿ ಮನೋಜು ಯೋಚನೆ ಮಾಡ್ತಾ ಇರ್ತಾರೆ, ಈ ಸೂರ್ಯ ಮೀನ ಎಲ್ಲಿ ಹೋದ್ರು ಅಂತಂದಾಗ, ಅವರಿಬ್ರು ಎಲ್ಲರೇ ಹೋಗ್ಲಿ ನಮ್ಗೇನಕ್ಕಮ್ಮ ಅಂತಂದಾಗ, ಏ ಅವರಿಬ್ರು ಚೈನ್ ಅದು ತಗೊಂಡೋಗಿಲ್ವೇನೋ ಅಂತಂತ, ಅದಕ್ಕೆ ಟೆನ್ಷನ್ ನನಗೆ ಅಂತ. ಆಗ ಮನೆಗೆ ಸೂರ್ಯ ಮೀನಾ ಬರ್ತಾರೆ. ಅವಾಗ ಮೀನಾ, ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೇ, ಏನು ಜಗಳ ಆಡ್ಬೇಡ್ರಿ ಅಂತ ಹೇಳ್ತಾಳೆ. ಸೂರ್ಯ ಇನ್ನ ಕೋಪದಲ್ಲೇ ಇದ್ದಾಗ ಒಳಗಡೆ ಹೋಗ್ತಾ ಇರುವಾಗ ಅಲ್ಲಿ ರವಿ, ಶ್ರುತಿ ಮತ್ತೆ ರಂಗನಾಥ್ ಡೆಕೋರೇಷನ್ ಎಲ್ಲ ಮಾಡ್ತಾ ಇರ್ತಾರೆ. ಅದನ್ನ ನೋಡಿ ಸೂರ್ಯ ಸುಮ್ನೆ ಇರ್ತಾನೆ. ಮೀನಾ ಅದನ್ನ ನೋಡ್ಬಿಟ್ಟು, ನೋಡಿದ್ರ ಅಜ್ಜಿ ಬರ್ತಾ ಇದಾರೆ ಅಂತ ಎಷ್ಟು ಖುಷಿಲಿದ್ದಾರೆ ಮಾವ, ನೀವು ಈ ತರ ಮಾತಾಡ್ಬಿಟ್ಟು ಅವ್ರಿಗೆ ಬೇಜಾರ್ ಮಾಡಿಸ್ಬಿಡಿ ಅಂತ ಹೇಳಿ ಸೂರ್ಯ ಅವ್ರ ಅಪ್ಪನ ಹತ್ರ ಹೋಗ್ಬಿಟ್ಟು, ಅಪ್ಪ ಇದನ್ನೆಲ್ಲ ನೀನ್ ಯಾಕಪ್ಪ ಮಾಡ್ತಾ ಇದೀಯಾ, ನಾವೆಲ್ಲ ಮಾಡ್ತಾ ಇದೀವಿ ಅಂತಂದಾಗ, ಅಮ್ಮ ಬರ್ತಿದಾರಲ್ವೇ, ನಾವು ಮಾಡಿದ್ರೆ ಏನ್ ಪರವಾಗಿಲ್ಲ ತಗೋ, ಒಬ್ಬೊಬ್ರು ಮಾಡಿದ್ರೆ ಎಲ್ಲರಿಗೂ ಸುಲಭ ಆಗುತ್ತೆ ಅಂತ. ಆಗ ಅವನು ಸುಮ್ನೆ ಆಗ್ತಾನೆ. ಅಲ್ಲಿಗೆ ಆಮೇಲೆ ಶಾಂತಿ ಬಂದ್ಬಿಟ್ಟು ಮೀನನ ಹತ್ರ, ಏ ಎಲ್ಲೇ ಹೋಗಿದ್ದೆ ನೀನು, ನಿನ್ಗೋಸ್ಕರ ಕಾಯಕತ್ತ ಕೂರ್ಬೇಕಾ, ಬೇಗ ಬರಕ್ಕಾಗಲ್ವಾ ಅಂತ ಜಬ್ರಿಸ್ತಾ ಇರ್ತಾಳೆ. ಅವಾಗ ಸೂರ್ಯ, ಯಾರ್ ಕಾಯಕ್ ಹೇಳಿದ್ದು, ನಿಮಗೇನ್ ಕಾಯ್ರಿ ಅಂತ ಹೇಳ್ತಿದ್ವಿ ನಾವು ಅಂತ ಹೇಳ್ತಾರೆ. ರೀ ರೀ ಸುಮ್ನೆ ಇರ್ರಿ ನೀವು ಅಂತ ಅಂತಾನೆ. ಏನೋ ನೀನು ಮಾತಾಡೋದು ಹೀಗೆ ಅಂತ ಅಂತಾಳೆ ಶಾಂತಿ. ಬಂದಿದೀವಲ್ಲ ಕೆಲಸ ಮಾಡ್ತೀವಿ ಅಂತಂದಾಗ, ಏನಕ್ಕೆ ಹೋಗಿದ್ದೆ ಅಂತ ಕೇಳಿದಾಗ, ಅವ್ರೇನೋ ಅಮ್ಮಂಗೆ ಗಿಫ್ಟ್ ಕೊಡಕ್ಕೆ ಅಂತ ತರಕ್ಕೆ ಅಂತ ಹೋಗಿದ್ರು ಅಂತ ಅಂದಾಗ, ಅದು ಅಪ್ಪ ಅಂತ ಹೋಗ್ತಾನೆ. ಏನೋ ಅಂತ ಹೇಳಿದಾಗ, ಏನು ಇಲ್ಲ ಬಿಡಪ್ಪ ಅಂತಂತಾನೆ. ಅವಾಗ ಶ್ರುತಿ, ಯೋ ಸರ್ಪ್ರೈಸ್ ಗಿಫ್ಟಾ ಅಂತ ಅಂತ ಕೇಳ್ತಾಳೆ. ಹಾಗೇನೂ ಇಲ್ಲ ಬಿಡಿ ಶ್ರುತಿ ಅವರೇ ಅಂತ ಅಂತಾಳೆ ಮೀನ್. ಸರಿ ಕೆಲಸ ಮಾಡು ಅಂತ ಶಾಂತಿ ಹೇಳಿದಾಗ ಸೂರ್ಯ ಶಾಂತಿನ ಗುರಾಯಿಸ್ತಾನೆ. ನನಗೆ ಸ್ವಲ್ಪ ತಲೆನೋಯ್ತಾ ಇದೆ, ಆಮೇಲೆ ನನ್ನ ಬಂದು ಎಪ್ಸು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಅವಾಗ ಮನೋಜ್ ಇದನ್ ಮೇಲೆ ಕಟ್ಟಿ ಅಂತ ಬಲೂನ್ ಕೊಟ್ಟಾಗ, ಇಲ್ಲ ರೋಹಿಣಿ ನನಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಹೊರಡ್ತೀನಿ ಅಂತಂತ ಹೊರಡ್ತಾ ಇರ್ತಾನೆ. ಅವಾಗ ಸೂರ್ಯ ಮನೋಜನೇ ಗುರಾಯಿಸ್ತಾ ಇರ್ತಾನೆ. ಆಗ ರಂಗನಾಥ್, ಕೆಲಸ ಮಾಡಪ್ಪ ಒಂದ್ ಸ್ವಲ್ಪ ಬಲೂನ್ ಓದು ಅಂತ ಹೇಳಿದಾಗ ಬಲೂನ್ ಓದ್ತಾ ಇರ್ತಾನೆ. ಅವಾಗ ಬಲೂನ್ ಒಡೆಯೋವರೆಗೂ ಓದ್ತಾ ಇರ್ತಾನೆ ಮನೋಜನ್ ಗುರಾಯಿಸ್ತಾ. ಅವಾಗ ಬಲೂನ್ ಹೊಡೆದೋದಾಗ, ಏನಾಯ್ತು, ಯಾಕೋ ಹಿಂಗಿದೀಯಾ ಅಂತ ಹೇಳಿದಾಗ, ಯಾಕೋ ಮನ್ಸು ಸರಿ ಇಲ್ಲಪ್ಪ ಅಂತ. ಯಾಕೋ ಏನಾಯ್ತು ಅಂತಂದಾಗ, ಏನು ಇಲ್ಲ ಬಿಡಪ್ಪ ಅಂತಂತ ಕೆಲಸ ಶುರು ಮಾಡ್ತಾನೆ. ಈ ಕಡೆ ರೋಹಿಣಿ ರೂಮಿಗೆ ಬಂದಾದ್ಮೇಲೆ ಮನೋಜು, ಹೇ ಸೂರ್ಯ ಏನಾದ್ರೂ ಹೇಳಿದ್ನಾ ಅಂತಂದಾಗ, ಅವ್ರೇನು ಹೇಳಿಲ್ಲ, ಏನಕ್ಕೆ ಅಂತಂದಾಗ, ಸುಮ್ಮನೆ ಹಾಗೆ ಕೇಳಿದೆ ಅಂತಾನೆ. ನೀವ್ ಯಾಕೆ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಟೆನ್ಷನ್ ಆಗಿದ್ದೀರಾ ಅಂತ ಕೇಳಿದಾಗ, ಏ ಆ ಥರ ಏನೂ ಇಲ್ಲ, ನಾನು ಫ್ರೆಶ್ ಅಪ್ ಆಗೋಕೆ ಹೋಗ್ತೀನಿ ಅಂತ ಮನೋಜ್ ಒಳಗಡೆ ಹೋಗ್ತಾನೆ. ಅವಾಗ ರೋಹಿಣಿಗೆ ಫೋನ್ ಬರುತ್ತೆ ಅವ್ರ ಅಮ್ಮನ ಕಡೆಯಿಂದ. ಹಲೋ ಅಮ್ಮ, ಯಾಕಮ್ಮ ಫೋನ್ ಮಾಡಿದೀಯಾ ಅಂತಂದಾಗ, ಅಮ್ಮ ನಾನಮ್ಮ ಕ್ರಿಶ್ ಅಂತಂತಾನೆ. ಹೂನಪ್ಪ ಹೇಳು, ಚೆನ್ನಾಗಿದ್ದೀಯಾ, ಆರಾಮಾಗಿದ್ದೀಯಾ ಅಂತ ವಿಚಾರಿಸ್ತಾನೆ. ಹೂನಮ್ಮ ಚೆನ್ನಾಗಿದ್ದೀನಿ, ಯಾವಾಗ ಬರ್ತೀಯಮ್ಮ ಊರಿಗೆ ಅಂತಂದಾಗ, ಒಂದ್ ಸ್ವಲ್ಪ ದಿನ ಆದ್ಮೇಲೆ ಬರ್ತೀನಿ ಅಂತ ಹೇಳ್ತಾರೆ. ಅಮ್ಮ ನಿಮಗೆ ಒಂದು ಗುಡ್ ನ್ಯೂಸ್ ಅಂತಾನೆ. ಅವಾಗ ಕ್ರಿಶು ಏನಪ್ಪ ಅಂತ ಕೇಳಿದಾಗ, ನಾನು ಮ್ಯಾಥ್ಸ್ ಅಲ್ಲಿ 92 ಮಾರ್ಕ್ಸ್ ತೆಗ್ದಿದ್ದೀನಮ್ಮ ಅಂತಾನೆ. ಓ ತುಂಬಾ ಒಳ್ಳೆ ವಿಷಯ ಕಣೋ ಅಂತ ಹೇಳ್ತಾನೆ.
ಎಲ್ಲರೂ 50 ಮಾರ್ಕ್ಸ್ ತೆಗ್ದಿರಮ್ಮ, ನಾನು 92 ಮಾರ್ಕ್ಸ್ ತೆಗ್ದಿದ್ದೀನಿ ಅಂತಾನೆ. ಹೀಗೆ ಚೆನ್ನಾಗಿ ಓದು ಅಂತ ಹೇಳಿದಾದ್ಮೇಲೆ, ಅಮ್ಮ ಒಂದು ವಿಷಯ, ನೀನು ನನ್ನ ಅಮ್ಮ ಅಂತ ನಾನು ಸ್ಕೂಲಲ್ಲಿ ಹೇಳಿದರೆ ನಾನು ಆರಾಮಾಗಿ ಜಾಲಿಯಾಗಿ ಸ್ಕೂಲ್ಗೆ ಹೋಗ್ಬೋದು ಅಂತ ಹೇಳ್ತಾರೆ. ಹೀಗೆ ಚೆನ್ನಾಗಿ ಓದ್ತಾ ಇರೋ ಆಯ್ತಾ ಅಂತಂದಾಗ, ಹ್ಞೂನಮ್ಮ ಹೀಗೆ ಓದ್ತೀನಿ, ಟೀಚರ್ ಕೂಡ ಹೀಗೆ ಹೇಳಿದ್ರು, ನಿಮ್ಮನ್ನ ನೋಡಂಗಾಗಿದೆ ಅಂತ ಹೇಳಿದಾಗ, ಒಂದು ಸ್ವಲ್ಪ ದಿನ ಬ್ಯುಸಿ ಇದೀನಿ ಕಣೋ, ಆಮೇಲೆ ಬರ್ತೀನಿ ಅಂತಾನೆ. ಆವಾಗ ಅಲ್ಲಿಗೆ ಮನೋಜ್ ಬರ್ತಾನೆ. ಸರಿ ಓಕೆ, ನಿನ್ಗೆ ಆಮೇಲೆ ಕಾಲ್ ಮಾಡ್ತೀನಿ ಬಾಯ್ ಅಂತ ಫೋನ್ ಕಟ್ ಮಾಡ್ಬಿಡ್ತಾನೆ. ಆವಾಗ ಮನೋಜ್ ಬಂದು ಯಾರ ಹತ್ರ ಮಾತಾಡ್ತಾ ಇದ್ದೆ ಅಂತ ಕೇಳ್ತಾನೆ. ಏನೋ ಒಂದ್ ಹೇಳಿ ಮ್ಯಾನೇಜ್ ಮಾಡ್ಬಿಡ್ತಾನೆ ಮನೋಜ್ಗೆ. ಆಮೇಲೆ ಸರಿ ಆಯ್ತು, ಈಗ ಅಜ್ಜಿ ಬರ್ತಿದಾರಲ್ಲ, ಅವ್ರಿಗೆ ಬರ್ಡೇ ಗಿಫ್ಟಿಗೆ ಏನಾದರೂ ಕೊಡ್ಬೇಕಲ್ಲ ಅಂತ, ಏನಾದರೂ ಕೊಡ್ಬೇಕಲ್ಲ ಅಜ್ಜಿಗೆ ಅಂತಂದಾಗ, ಏ ಅದೇನು ಬೇಡ, ಆ ಸೂರ್ಯನ ಏನೋ ಕೊಡ್ತಾನಲ್ಲ ಬಿಡು ಅಂತಂದಾಗ, ಎಲ್ಲರೂ ಕೊಡ್ತಿದ್ದಾರೆ, ನಾವು ಕೊಡದೇ ಇದ್ರೆ ಏನ್ ಚೆನ್ನಾಗಿರುತ್ತೆ, ನಿಮ್ಮ ಅಜ್ಜಿ ಅಲ್ವಾ ಅಂತ ಹೇಳ್ತಾನೆ. ಏನೋ ಕೊಡೋಣ ಬಿಡು, ಸರಿ ಆಯ್ತು ನಾನು ಫ್ರೆಶ್ ಅಪ್ ಆಗೋಕೆ ಹೋಗ್ತೀನಿ ಅಂತ ಮತ್ತೆ ಹೋಗ್ತಾನೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. Thank you.